ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ಮತಕ್ಷೇತ್ರದ ಅಭಿವೃದ್ಧಿ ಸೇರಿ ರಾಜ್ಯದ ಎಲ್ಲ ಹಿಂದುಳಿದ ಪ್ರದೇಶಗಳಿಗೆ ಸರ್ಕಾರದಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಅನುದಾನ ಸಿಗುತ್ತಿಲ್ಲ. ಎಲ್ಲ ಹಿಂದುಳಿದ ಪ್ರದೇಶಗಳಿಗೆ ಸಮಾನವಾಗಿ ಸಮತೋಲನ ಮಾಡಿ ಅಭಿವೃದ್ಧಿಗೆ ಮುಂದಾಗದಿದ್ದರೆ ನನಗೆ ರಾಜಕೀಯ ಮಾಡುವ ಇಚ್ಛೆ ಇಲ್ಲ, ರಾಜಕೀಯ ತ್ಯಾಗಕ್ಕೂ ನಾನು ಸಿದ್ಧನಾಗಿದ್ದೇನೆ ಎಂದು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಕೆಬಿಜಿಎನ್ಎಲ್ ಅಧಿಕಾರಿಗಳ ಸಭೆಯ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಅವರು ರಾಜಕೀಯ ತ್ಯಾಗದ ಕುರಿತು ಬಿಚ್ಚು ಮನಸ್ಸಿನಿಂದ ಹೇಳುತ್ತಿದ್ದೇನೆ, ಸರ್ಕಾರ ಸ್ಪಂದಿಸಬೇಕು ಅನ್ನೋದು ನನ್ನ ಅಭಿಲಾಷೆ. ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗೆ ಹಮ್ಮಿಕೊಂಡ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಬೇಕು ಅನ್ನೋದು ನನ್ನ ಬೇಡಿಕೆ. ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಕೊಟ್ಟು ಭಾರಿ ಕೆಲಸ ಮಾಡಿದ್ದಾರೆಂದು ಮತ್ತು ಬೇರೆಯವರಿಗೆ ಕೇಳಿದಷ್ಟು ಅನುದಾನ ನೀಡದೆ ಮತಕ್ಷೇತ್ರದ ಜನರು ಅಭಿವೃದ್ಧಿ ವಂಚಿತರಾಗಿದ್ದಾರೆ ಎನ್ನಿಸಿಕೊಳ್ಳುವ ರಾಜಕೀಯ ನನಗೆ ಬೇಡ ಎನ್ನುವ ಸಂದೇಶವನ್ನು ಸರ್ಕಾರಕ್ಕೆ ನೀಡುತ್ತಿದ್ದೇನೆ ಎಂದು ಸ್ಪಷ್ಟವಾಗಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ನಾಲತವಾಡದಲ್ಲಿ ನಡೆದಂಥ ನೀರಾವರಿ ಕುರಿತಂತೆ ಪ್ರತಿಭಟನೆಗೆ ಸಂಬಂಧಿಸಿದಂತೆ ಶಾಸಕ ಸಿ.ಎಸ್. ನಾಡಗೌಡ ಪ್ರತಿಕ್ರಿಯೆ ನೀಡಿ ನೀರಾವರಿ ವಿಷಯದಲ್ಲಿ ರಾಜಕೀಯ ಬೇಡ ಎಂದು ಹೇಳಿದ್ದಾರೆ. ಹಾಗೆ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆಯನ್ನು ಕೂಡ ನಡೆಸಿದ್ದಾರೆ.
ಬಹಳ ಬಿಚ್ಚು ಮನಸ್ಸಿಂದ ಹೇಳ್ತಾರೆ, ಸ್ಪಂದಿಸದೇ ಇದ್ರೆ ಸರ್ಕಾರ ನಾನು ಆ ತ್ಯಾಗಕ್ಕೂ ಸಿದ್ಧ ಇದ್ದೇನೆ. ಹಿಂದುಳಿದಂಥ ಪ್ರದೇಶಕ್ಕೆ ಆದಂಥ ತಾರತಮ್ಯಗಳನ್ನು ಸರಿಪಡಿಸಿ ಅಭಿವೃದ್ಧಿಗೊಳಿಸದೆ ಕೇವಲ ಮುದ್ದೇಬಿಹಾಳ ಅಂತ ಹೇಳೋದಲ್ಲ ನಾನು, ಎಲ್ಲ ರಾಜ್ಯದಲ್ಲಿ ಇರುವಂಥ ಕ್ಷೇತ್ರಗಳು ನಮ್ಮ ಕರ್ನಾಟಕದಲ್ಲಿ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿದ ಅಂತ ಅನ್ನೋದು ಬೇರೆದವರು ಏನಪ್ಪಾ ಅಂದ್ರೆ ಕೇಳಿದಾಗ ಅದಕ್ಕೆ ಹಣ ಕೊಡದೆ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದ್ರೆ ಅವರಿಗೆ ವಂಚಿತ ಮಾಡುವಂಥ ಪರಿಸ್ಥಿತಿ ಬಂತು. ನಾನು ರಾಜಕೀಯ ಮಾಡುವ ಇಚ್ಛೆನೂ ನನಗಿಲ್ಲ. ಭಾಳ ನೇರವಾಗಿ ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀನಿ, ನನಗೆ ಅದ್ರ ಬಗ್ಗೆ ಇಚ್ಛೆನೂ ಇಲ್ಲ. ಅದಕ್ಕೆ ಜನರ ಸಹಕಾರವನ್ನು ನಾನು ಕೊಡ್ತೀನಿ. ಏನಾದರೂ ಇದ್ರೆ ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ನಾ ಕೆಲವು ವಿಷಯಗಳನ್ನು ಹೇಳಕ್ ಹೋಗೋದಿಲ್ಲ. ನನ್ನ ಹೊಲಕ್ಕೇನೆ ನೀರು ಬರಬೇಕಾದ್ರೆ ಇವತ್ತು 11 ಮೊನ್ನೆ ಲಾಸ್ಟ್ ಟೈಮ್ ನಾವು ಎಸ್ಟಿಮೇಟ್ ಮಾಡಿಸಿ ಅಪ್ರೂವ್ ಮಾಡಿಸಿದ್ದನ್ನ ಇವತ್ತಿಗೂ ಆಗಲಿಲ್ಲ. ಮೊನ್ನೆ ನಾ ಬಂದ ಮೇಲೆ ಈಗ ಪ್ರಾರಂಭ ಆಗಿದೆ. ಈಗ 4 ವರ್ಷ ದಿವಸ ಏನು ಮಾಡಿದ್ರು? ನಾನು ಅವ್ರ ಹೆಸರು ಕೆಲವರು ಹೆಸರು ತಗೊಳ್ಳೋದಿಲ್ಲ. ಪಾಪ ಬಿಡು, ವಾಲಿ ಏನಪ್ಪ ಅಂದ್ರೆ ಅವನು ಒಬ್ಬ ಇನ್ನೋಸೆಂಟ್, ಅವನಿಗೆ ಇದ್ರ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ, ಅವನಿಗೆ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ. ನನಗಾದರೂ ಮೊದಲು ಚರ್ಚೆ ಮಾಡಿದರೆ ಅದ್ರ ಬ್ಯಾಕ್ಗ್ರೌಂಡ್ ಯಾರು ಹೇಳ್ತಿದ್ವಿ, ಅಧಿಕಾರಿಗಳ ಜೊತೆ ನಾವು ಮೀಟಿಂಗ್ ಮಾಡ್ತಿದ್ದೆ. ಫಸ್ಟು ಯಾವಾಗಲೂ ಒಂದು ಪದ್ಧತಿ ಏನಿದೆ, ನಮಗೆ ಒಂದು ಬಂದು ಒಂದು ಲೆಟರ್ ಕೊಡಬೇಕು, ಆ ನಂತರ ಅಧಿಕಾರಿಗಳಿಗೆ ಒಂದು ನೋಟಿಸ್ ಕೊಡಬೇಕು. ಅಧಿಕಾರಿಗಳು ಅದಕ್ಕೆ ಸ್ಯಾಟಿಸ್ಫ್ಯಾಕ್ಟ್ರಿಯಾಗಿ ರಿಪ್ಲೈ ಕೊಡದೇ ಇದ್ದರೆ ಆ ನಂತರ ನೀವು ಸ್ಟ್ರೈಕ್ ಕುಂತ್ರೆ, ಗಲಾಟೆ ಮಾಡಿದ್ರಿ ಅಂತ ಅರ್ಥ. ಸರ್ಕಾರ ಮಂಜೂರಾತಿ ಯಾಕೆ ಕೊಡದೇ ಇದ್ದಾಗ ಇದರಲ್ಲಿ ಮಾಡಬಾರ್ದು ಅನ್ನುವಂಥ ಉದ್ದೇಶ ಯಾರ್ದಿದೆ? ಇದ್ರಾಗ ಯಾರ ಉದ್ದೇಶ ಇದೆ ಮಾಡಬಾರ್ದು ಅಂತ? ಎರಡೂ ಸೈಡ್ ಕೆನಾಲ್ ಎಸ್ಟಾಬ್ಲಿಷ್ ಮಾಡಿ ಇಷ್ಟೆಲ್ಲ ನೀರಾವರಿಗೆ ಹೋರಾಟ ಮಾಡಿ ಸರ್ಕಾರದಿಂದ ಹೆಚ್ಚು ದುಡ್ಡು ತಂದವ ನಾನಾಗಿದ್ದರೂ ಕೂಡ ನಾವು ಇದ್ದಂಥ ಕಾಲದಲ್ಲಿ ಇದನ್ನು ಮಾಡಬಾರ್ದು ಅಂತ ಉದ್ದೇಶ ನಮ್ಮದಿರುತ್ತೆ. ಸಿಂಗಲ್ ಟೆಂಡರ್ ಆಯ್ತಲ್ಲ, ಅವಾಗ ಯಾಕೆ ಸುಮ್ಮಿದ್ರು? ಅದು ಸಿಂಗಲ್ ಟೆಂಡರ್ ಆಗುವಾಗ ಇವ್ರು ಯಾಕೆ ಯಾರು ಅದರೊಳಗೆ ಸುಮ್ಮನೆ ಇದ್ದರು? ಹಿಂದಿನ ಸರ್ಕಾರದಾಗ ಯಾರು ಯಾಕೆ ಬಾಯಿ ತೆಗೆದಿಲ್ಲ? ಈ 4-5 ವರ್ಷಗಟ್ಟಲೆ ಯಾಕೆ ಸುಮ್ಮ ಕೂತರು? ಅಲ್ಲಿ ಮುಂಚೂಣಿಯಲ್ಲೇ ಒಬ್ಬರು ಕುಂದಿರ್ತಾರೆ. ನಾನು ಅವ್ರನ್ನ ಹಿಂದೆ ಮಾಜಿ ಅವರು ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ಮುಂದೆ ಕುಂದಿರ್ತಾನೆ, ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಮುಂದೆ ಕುಂದಿರ್ತಾನೆ. ಯಾಕೆ 4 ವರ್ಷ ಯಾಕೆ ಸುಮ್ಮ ಕೂತಿದ್ದ? ಯಾಕೆ ಸುಮ್ಮ ಕೂತಿದ್ದ? ನಾ ಈ ಪ್ರಶ್ನೆ ಕೇಳ್ತಾ ಇದ್ದೆ. ಅದೇ ಈಗ ನಾನು ಚರ್ಚೆ ಮಾಡುವಂಥದ್ದು, ನೀರಾವರಿ ಪೊಟೆನ್ಷಿಯಲ್ ಕ್ರಿಯೇಟ್ ಮಾಡ್ದೇನೆ ಆ ನೀರಾವರಿ ದುಡ್ಡನ್ನು ತಗೊಂಡು ಮನಸ್ಸಿಚ್ಛೆ ಬಂದಂಗೆ ಏನಪ್ಪ ಅಂದ್ರೆ ಬೇರೆ ಅದಕ್ಕೆ ಉಪಯೋಗ ಮಾಡ್ಕೊಂಡಾರೆ. CC ರೋಡಿಗೆ ಮತ್ತೊಂದಕ್ಕೆ ಉಪಯೋಗ ಮಾಡಿದ್ದಾರೆ. ಕೆರೆ ತುಂಬುವಂಥದ್ದು ನೀವು ಚರ್ಚೆ ಮಾಡಿ. ತಮದಂಡಿದ್ದು ಇವತ್ತಿಗೂ ಇವತ್ತು ನಾವು ಬಂದಮೇಲೆ ಟೆಂಡರ್ ಆಗಿದೆ, ಟೆಂಡರ್ ಅದರದ್ದಾಗಿದೆ. ಆ ನಂತರ ಹಗಲಗುಂಡದಾಗಿದೆ ಟೆಂಡ್ರು, ಲಿಂಗರಿಂಗ್ ಇದ್ದಾವೆ. ಅಲ್ಲಿ ಕಾಂಟ್ರಾಕ್ಟರ್ಸು ಇವರು ಗ್ರಾಮಸ್ಥರು ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳಿದರು. ಇವೆಲ್ಲ ಕೂತ್ಕೊಂಡು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಅದನ್ನು ಬಗೆಹರಿಸ್ರಿ, ಇಲ್ಲದೇ ಇದ್ದರೆ ನಾವು ಬಗೆಹರಿಸ್ತೀವಿ ಅಂತ ಹೇಳಿದ್ದೀನಿ. ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ನೀರಾವರಿ ರಾಜಕಾರಣ ಮಾಡೋದಲ್ಲ. ಅದರಲ್ಲಿ ಇದು ವ್ಯಾಜ್ಯಕ್ಕೆ ಒಳಗಾದಂಥ ಒಂದು ನೀರಾವರಿ ಯೋಜನೆ ನಮ್ಗೆ ಈ ಸರಿ. ಇನ್ನೂ ನಮಗೆ 130 TMC ಬಳಕೆಗೆ ಇವತ್ತು ನೋಟಿಫಿಕೇಶನ್ ಆಗಿಲ್ಲ. ಆಲಮಟ್ಟಿ ನಮ್ಮದು ಇರುವಂಥ 524 ಆಗಬೇಕಾದ್ರೆ 130 TMC ನೀರನ್ನು ಹಿಡಿದು ಹಾಕಿದಾಗ ಇವು ಏನು ಬರ್ತಾವಲ್ಲ ಚಿಮ್ಮಲಗಿ ಸ್ಟೇಜ್ ಮತ್ತು ಏನು ಸ್ಟೇಜ್ 3 ಕಾರ್ಯಕ್ರಮಗಳಲ್ಲಿ ಎಲ್ಲನೂ ಅದರಲ್ಲಿ ಅದಕ್ಕೆ ನೀರಿನ ಹಂಚಿಕೆ ಬೇಕು.
ಆದಾಗ್ಯೂ ಕೂಡ ಕೆರೆ ತುಂಬತಕ್ಕಂಥದ್ದು ಕುಡಿ ನೀರಿಗೋಸ್ಕರ ಮತ್ತೊಂದಕ್ಕೆ ಅನುಕೂಲ ಆಗಲಿ ಅಂತೇಳಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿದಂಥದ್ದು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಒಂದು ಬ್ರಾಡ್ ವ್ಯೂ ತಗೊಂಡು ನಾವೇನಪ್ಪ ಅಂದರೆ ಇವೆಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡಿಸಿದ್ವಿ. ಮಾಡಿದಂಥ ಉದ್ದೇಶ ಏನಂದರೆ ಕುಡಿ ನೀರಿಗಾಗಲಿ ಅಥವಾ ಹೆಚ್ಚು ನೀರು ಹೊಳೆಯಲ್ಲಿ ಹರಿಯುವಂಥ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗ್ತಿದ್ರೆ ಆಗಲಿ ಅನ್ನುವಂಥ ಒಂದು ಬ್ರಾಡ್ ವ್ಯೂ ತಗೊಂಡು ಇವೆಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡಿಸಿ ಈ ಹಂತಕ್ಕೆ ತಂದು ನಿಂದಿರಿಸಿದ್ವಿ. ಈಗ ಈ ಹಂತಕ್ಕೆ ತಂದು ನಿಂದಿರಿಸಿವಿ ಅಂತ ಹೇಳಿ ಇವತ್ತೇನಾದರೂ ನಾವು ಕೆಲಸವನ್ನು ನೋಡ್ತೀವಿ ಬಿಡಿ. ಅದು ಎರಡನೇದು, ಕೆಲವರಿಗೆ ಲ್ಯಾಂಡ್ ಎಕ್ವಿಸಿಷನ್ ಪೇಮೆಂಟ್ ಆಗಿಲ್ಲ, ಮತ್ತೊಂದಾಗಿಲ್ಲ. ಸಹಜವಾಗಿ ಒಂದು ಯೋಜನೆ ನಡೆಯುವಾಗ ಲ್ಯಾಂಡ್ ಎಕ್ವಿಸಿಷನ್ ಪೇಮೆಂಟ್ ಕೆಲವ್ರಿಗೆ ಆಗಿರ್ಬೋದು, ಕೆಲವ್ರಿಗೆ ಆಗಿರೋಕ್ಕಿಲ್ಲ. ಅದು ಇಲಾಖೆಯವ್ರು ನೋಡ್ಕೊತಾರೆ, ಅದರ ಮೇಲೆ ಆ ಹಣವನ್ನು ಏನು ಅದಕ್ಕೆ ಒದಗಿಸ್ಬೇಕು ಮಾಡಬೇಕು ಅನ್ನೋದು ಅದು ಸರ್ಕಾರ ನಿರ್ಧಾರ ತಗೋತದೆ. ಆದರೆ ಮಾಡಿದ್ದಕ್ಕೋಸ್ಕರನೇ ಇವತ್ತು ಇಷ್ಟೆಲ್ಲ ನಾವು ಈ ವರ್ಷ ಫೋನು ಇವತ್ತು ಇಷ್ಟೊಂದು ಭೀಕರವಾದಂಥ ಬರಗಾಲ ಇದ್ದಾಗ ಮುದ್ದೇಬಿಹಾಳ ತಾಲೂಕದಲ್ಲಿ ಎಲ್ಲಿಯೂ ಕೂಡ ಹೆಚ್ಚು ಕಡಿಮೆ 90% ಗ್ರಾಮಗಳು, 90-95% ಗ್ರಾಮಗಳಲ್ಲಿ ಎಲ್ಲಿ ಕುಡಿ ನೀರಿನ ತೊಂದರೆ ಆಗಿಲ್ಲ, ಎಲ್ಲಿ ಕುಡಿ ನೀರಿನ ತೊಂದರೆ ಆಗಿಲ್ಲ, ಮ್ಯಾನೇಜ್ ಆಯಿತು. ಅದಕ್ಕೆ ನಾನು ಹೇಳ್ತೀನಿ, ನೀರಾವರಿ ರಾಜಕಾರಣ ಮಾಡುವಂಥ ವಿಷಯ ಅಲ್ಲ. ಏನೇ ಇದ್ರೂ ಕೂಡ ನಾವು ಚರ್ಚೆ ಮಾಡಲಿಕ್ಕೆ ಸಿದ್ಧರಿದ್ದೇನೆ ಅಂತ ಮೆಸೇಜನ್ನು ಮುಂಚೆ ಕಳಿಸಿದೆ. ಅದಾಗ್ಯೂ ಕೂಡ ಇಲ್ಲ ನಾವು ಮಾಡಬೇಕು, ನಾವು ಕುಂದ್ರವ್ರೆ, ನಮ್ಮ ಹೋರಾಟ ಇದು, ನಮ್ಮ ಇದು ಏನು ಯಾವುದಿದು ಜನ್ಮಸಿದ್ಧ ಹಕ್ಕು, ನಾನು ಬೇಡ ಅಂತ ಅನ್ನಂಗಿಲ್ಲ. ನೈಜವಾಗಿದ್ದು ಎಲ್ಲಾದರೂ ತಪ್ಪಾಗಿದ್ದರೆ ಹೋರಾಟ ಮಾಡೋದು ಅದು ನಿಮ್ಮ ಹಕ್ಕು. ಹಂಗೆ ವ್ಯವಸ್ಥೆ ಇತ್ತು. ನಾ ಏನು ಮಾತಾಡಬೇಕು? ಅದ್ರ ಟೆಂಡರ್ ಮಾಡೋದ ಬೇಕಾಗಿಲ್ಲ, ಕೆಲಸ ಮಾಡಿ ಮುಗಿಸು, ಆಮೇಲೆ ಬಿಲ್ ಎತ್ತನು ಅಂತನೂ ಆಗ್ಯಾವ, ಆಮೇಲೂ ಆಗ್ಯಾವ. ಇಲ್ಲೇ ನಮ್ಮ ಹೊಕರಾಣಿ ಕೆರೆ ತುಂಬು ಯೋಜನೆ, ಹೊಕರಾಣಿ ಕೆರೆ ತುಂಬು ಯೋಜನೆಯಲ್ಲಿ 65 ಲಕ್ಷ ರೂಪಾಯಿ ಕೆಲಸ ಬಾಗೇವಾಡಿ ಆಗಿದ್ದಿಲ್ಲ. ಬಡ ಬಡ ಮಾಡಿ ಕೆಲಸ ಬೇರೆದವ್ರನ್ನ ಹಚ್ಚಿ ಮಾಡಿಸಿ ಅದು ಎಲ್ಲ ಸೇರಿ ಒಂದು 25-30 ಖರ್ಚು ಮಾಡಿ, 25-30 ಖರ್ಚು ಮಾಡಿ ಆಮೇಲೆ ಕೆಲಸ ಫ್ರೆಶ್ ಆಗಿ ಟೆಂಡರ್ ಮಾಡ್ದಂಗೆ ಮಾಡಿ ರೊಕ್ಕ ತಗೊಂಡ್ರು.
ಇಡೀ ಹೊಗರಾಣಿ ಮಂದಿ ಬಂತು, ಅದು ಹೆಂಗೆ ಪೇಮೆಂಟ್ ಮಾಡ್ತೀನಿ ಅಂತ ನಾನು ಗಲಾಟೆ ಮಾಡಿದೆ. ಇಡೀ ಊರು ಮಂದಿನ ಕಳಿಸ್ಕೊಡ್ತು ಅವ್ರು. ಆಯ್ತು ನಡಿಯಪ್ಪ, ನಮ್ಗೆ ಯಾಕೆ ಬೇಕು, ನಮ್ಮ ಸರ್ಕಾರನೇ ಇಲ್ಲ, ನಾ MLAನೇ ಇಲ್ಲ, ನಮ್ಗೆ ಏನಾರು ಮಾಡ್ಕೋತ ಹೋಗ್ರಿ. MIT ಹಾಕಿದೆ. SM Biradar ಅವರು ಕಾಂಟ್ರಾಕ್ಟರ್ ಅದಕ್ಕೆ. ಅಲ್ಲಿ ಸ್ವಲ್ಪ ರೈತರದು ಅದೇ ಹೇಳಿದೆ ನಾನು, ಈ ಭೂ ಸ್ವಾಧೀನಪಡಿಸ್ಕೊಳ್ಳುವಂತಹದ್ದು ಸಮಸ್ಯೆ ಇರೋದ್ರಿಂದ ಅದು ಪೆಂಡಿಂಗ್ ಇದೆ, ಅದನ್ನು ಕರೆದು ಮಾತಾಡಿ ತಗೋರಿ ಅಂತ ಹೇಳಿದ್ದೀನಿ. ನಾನು ಪ್ರಯತ್ನ ಮಾಡ್ತೀನಿ, ನೀವು ಮಾಡಿರಿ ಅಂತ ಹೇಳಿದ್ವಿ. ಅದನ್ನು ಮಾಡಿ ಏನಪ್ಪ ಅಂದರೆ ಕ್ಲಿಯರ್ ಮಾಡುವಂಥದ್ದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಅಭಿಪ್ರಾಯ ಆಗಿದೆ. ಆಮೇಲೆ ತಮದಡ್ಡಿ ಇದು ಒಬ್ಬ ಹೆಬ್ಬಾಳ ಅಂತ ಹೇಳಿ ಕಾಂಟ್ರಾಕ್ಟರ್ಗೆ ಟೆಂಡರ್ ಆಗಿದೆ ನಿಡಗುಂದಿಯವರು. ಅವರು ಕೂಡ ಕೆಲಸ ಮಾಡ್ತಾಯಿಲ್ಲ. ಯಾಕಂದ್ರೆ ಅಲ್ಲಿ ಒಬ್ಬ ರೈತ ಮಲ್ಲನಗೌಡ ಅನ್ನೋ ಒಬ್ಬ ರೈತ ತೊಂದರೆ ಮಾಡ್ತಾಯಿದ್ದಾನೆ. ಅವನದು ಹೊಲ ಪೂರ್ತಿ ಸೌಳು ಜವಳಾಗಿದೆ. ಅದಕ್ಕೆ ನನಗೆ ಪರಿಹಾರ ಕೊಡ್ರಿ, ಯಾಕಂದ್ರೆ ಅವನ ಹೊಲದಾಗ ಹೋಗ್ಬೇಕು, ನಮ್ಗೆ ಪರಿಹಾರ ಕೊಡ್ರಿ, ಕೆಲಸ ಚಾಲೂ ಮಾಡಿರಿ ಅಂತ ಕೂತಿದ್ದಾನೆ. ಸೊ ಅದನ್ನು ಕೂಡ ಕನ್ವಿನ್ಸ್ ಮಾಡೋಣ ಅಂತ ಹೇಳಿದ್ವಿ. ಆ ಪ್ರಕಾರವಾಗಿ ಅದನ್ನು ಸೌಳು ಜವಳ ಒಳಗಡೆ ಕಂಪ್ಲೀಟಾಗಿ FIR ಮಾಡ್ಕೊಂಬಿಡಿ ಅಂತ ಹೇಳಿದ್ವಿ. ಅದನ್ನು ಅಕ್ವಿಸಿಷನ್ ಪ್ರೊಸೀಡಿಂಗ್ಸು ಸ್ಟಾರ್ಟ್ ಮಾಡ್ಯಾರ ಅವರು. ಅದನ್ನು ತೊಗೊಂಡು ಏನಪ್ಪ ಅಂದರೆ ಅಲ್ಲಿ ಕೆಲಸ ಚಾಲೂ ಮಾಡಿಸಿ ಅದನ್ನು ಮುಗಿಸ್ತೀವಿ. ಅದೇ ರೀತಿಯಾಗಿ ಇನ್ನು ಮೇಂಟೆನೆನ್ಸಲ್ಲಿ ಹಣ ರಿಲೀಸ್ ಆಗಿದ್ದಿಲ್ಲ, ಹೋದ ವರ್ಷ ಕೂಡ ಆಗಿಲ್ಲ. ಪ್ರೋಗ್ರಾಮ್ ಆಫ್ ವರ್ಕ್ ಅಪ್ರೂವ್ ಆಯಿತು, ಆದರೆ ಹಣ ಬಿಡುಗಡೆ ಮಾಡಲಿಲ್ಲ. ಹೀಗಾಗಿ ಯಾರೂ ಕೆಲಸ ಮಾಡಲಿಲ್ಲ. ಲಾಸ್ಟ್ ಇಯರ್ ಅವರಿದ್ದಾಗ ಅಪ್ರೂವ್ ಮಾಡಿದ್ದಂಥದ್ದು ಮಾಡಲೇ ಇಲ್ಲ ಅವರು. ಸೊ ಈಗ ಅದನ್ನು ಮಾಡಬೇಕಾಗಿದೆ. ಈಗ ನಾನು ಮಾತಾಡಿದ್ದೀನಿ, ಸುಮಾರು ಒಂದು 8 ಕೋಟಿ ರೂಪಾಯಿ ಅಷ್ಟು ಅದಕ್ಕೆ ಕೇಳಿದ್ದಾರೆ ನಮ್ಮ ALBCದು ಮತ್ತು ಕೆಲವು ಸಮಸ್ಯೆ MD ಅವ್ರಿಗೂ ಮಾತಾಡಿದ್ದೀನಿ. ಸದ್ಯದರಲ್ಲೇ ಹಣವನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರೆ 8.5 ಕೋಟಿ ರೂಪಾಯಿದಲ್ಲಿ ಭಾಳ ಅಂದ್ರೆ ಒಂದು 5 ಲಕ್ಷ ಒಂದು ಕೋಟಿ ಕಡಿಮೆ ಕೊಡ್ಬೋದು, ಕಡಿಮೆ ಆಗ್ಬೋದು. ಅದನ್ನು ಕೆಲಸವನ್ನು ಪ್ರಾರಂಭ ಮಾಡಿ ಕ್ಲೋಸರ್ದಲ್ಲಿ ಮಾಡಿಸ್ತಕ್ಕಂಥದ್ದು ಮಾಡುವಂಥದ್ದು. ಆಮೇಲೆ ಈ SCP TSPಯಲ್ಲಿ 5 ಕೋಟಿ ರೂಪಾಯಿ 22-23ನೇ ಸಾಲದಲ್ಲಿ ಇವರು ಕೆಲವು ಅಪ್ರೂವಲ್ ತೊಗೊಂಡಾರ. ಆದರೆ ಇವತ್ತಿಗೂ 1 ರೂಪಾಯಿ ಬಿಡುಗಡೆ ಆಗಿಲ್ಲ. ಅವನ್ನ ಪೂರ್ತಿಯಾಗಿ ಕೈ ಬಿಡಬೇಕು, ಏನು ಪುನಃ ಮತ್ತೆ ಪ್ರಾರಂಭ ಮಾಡಬೇಕು ಅನ್ನೋದು ಸರ್ಕಾರದಿಂದ ಆ ಪತ್ರ ಬರೆದ್ವಿ. ಅದಕ್ಕೆ ಇನ್ನೂವರೆಗೂ ನಮಗೇನು ಮಾಹಿತಿ ಬಂದಿಲ್ಲ ಅಂದಾಗ ಆದರೂ ಒಂದು ಪರ್ಸ್ಯೂ ಮಾಡಿರಿ ಅಂತ ಹೇಳಿದ್ರು, ಅದನ್ನು ಪರ್ಸ್ಯೂ ಮಾಡ್ತಿದ್ದಾರೆ. ಮತ್ತು modernisation of ALBC Gopal Reddy ಅನ್ನೋನು ಕೊಟ್ಟಿದ್ದಾರೆ. ಅದು ಹಿಂದಿನ ಸರ್ಕಾರದಲ್ಲೇ ಕೊಟ್ಟರು. ಆ ಗೋಪಾಲ್ ರೆಡ್ಡಿ ಅನ್ನೋ ಈಗ ಮುಂದೆ ಕೆಲಸ ಮಾಡಲಿಕ್ಕೆ ಇವತ್ತಿಗೂ ಬಂದಿಲ್ಲ, ಇಲ್ಲಿವರೆಗೂ ಮಾಡಿದ, ಈಗ ಮುಂದೆ ಬಂದಿಲ್ಲ. ಸೊ ಅವನಿಗೆ ನೋಟಿಸ್ ಕೊಡು ಅಂತ ಹೇಳಿದ್ದೀನಿ. ಫೈನಲ್ ನೋಟಿಸ್ ಕೊಡು, ಬರದೇ ಇದ್ದರೆ ರಿಸ್ಕ್ ಆ್ಯಂಡ್ ಕಾಸ್ಟ್ ಮಾಡಿ ಬ್ಲ್ಯಾಕ್ ಲಿಸ್ಟ್ ಮಾಡಿರಿ. ಬ್ಲ್ಯಾಕ್ ಲಿಸ್ಟ್ ಮಾಡಿ ಮುಂದೆ ಬೇರೆದವ್ರಿಗೆ ಟೆಂಡರ್ ಮಾಡಿ ಕ್ಲೋಸರ್ನಲ್ಲಿ ಮತ್ತೆ ಅದ್ರ ಕೆಲಸ ತೊಗೊಳಂಗೆ ಬೇರೆ ವ್ಯವಸ್ಥೆ ಮಾಡಿರಿ ಅಂತ ಹೇಳಿದ್ದೀನಿ. ಯಾಕಂದರೆ ಅದು ನಮಗೆ ಮುಖ್ಯವಾಗಿ ಅದೇ ಬೇಕಾದದ್ದು. ಈಗ ಈ ಕೆನಾಲ್ ಇಂಪ್ರೂವ್ಮೆಂಟ್ ಆಗದಿದ್ದರೆ ಭಾಳ ಕಷ್ಟ ಆಗುತ್ತೆ, ಅದನ್ನು ಹೇಳಿದೆ. ಆಮೇಲೆ ಈ ನೀರು ನಿರ್ವಹಣೆ ಮಾಡಲಿಕ್ಕೆ ಸ್ಕಾಡಾ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಟೆಲಿಮೆಟ್ರಿಕ್ ಗೇಟ್ ಅಂತ ಹಾಕ್ತಾರೆ. ಆಟೋಮೆಟಿಕ್ಕು ಈ ಹೊಲದಾಗ ನೀರು ಎಷ್ಟು ಹರಿಬೇಕು ಹರಿದ ತಕ್ಷಣ ತಾನಷ್ಟಕ್ಕೆ ತಾನೇ ಬಂದ್ ಮಾಡ್ಕೊಂಡು ಹೋಗ್ತದೆ. ಬೆಳೆ ಏನಿದೆ, ಶೇಂಗಾ ಇದೆಯೇನೋ, ಕಬ್ಬಿದೆಯೇನೋ, ಮೆಕ್ಕೆಜೋಳ ಇದೆಯೇನೋ, ಏನಿದೆ ಅನ್ನೋದನ್ನು ಮೊದಲೇ ಅದಕ್ಕೆ ಅದನ್ನು ಫೀಡ್ ಮಾಡಿರ್ತಾರೆ. ಸೊ ಅಷ್ಟು ನೀರು ಆ ಭಾಗಕ್ಕೆ ಅಷ್ಟು ಅಲ್ಲಿಗೆ ಹೋಯ್ತು ಅಂತಂದ್ರೆ, ಆ ಮಾಯ್ಶ್ಚರ್ ಕಂಟೆಂಟ್ ಆ ಸಾಯಿಲ್ನಲ್ಲಿ ಆ ಪ್ರಮಾಣ ಬಂತು ಅಂತಂದ್ರೆ ಆಟೋಮೆಟಿಕ್ಲಿ ಗೇಟ್ಗಳು ಬಂದಾಗ್ತವೆ. ಅದಕ್ಕೆ ಒಂದಕ್ಕೊಂದು ಟೆಲಿಮೆಟ್ರಿಕ್ ಮಾತಾಡ್ತವೆ, ಮಾತಾಡಿಕೊಂಡು ಬಂದ್ ಮಾಡ್ತವೆ. ಸೊ ಅಲ್ಲಿ ಮನುಷ್ಯರ ಅವಶ್ಯಕತೆನೇ ಇರೋದಿಲ್ಲ. ಅವಾಗ ಏನಾಗ್ತತೆ, ಈ ಹಬರಿ ಹೋಗೋದು, ನೀರು ಹರಿದು ಹೋಗೋದು, ಸೌಳು ಜವಳು ಆಗೋದು, ಇದೆಲ್ಲ ಕಡಿಮೆ ಆಗ್ತದೆ. ಸೊ ಅದಕ್ಕೆ ಪ್ರಪೋಸಲ್ ರೆಡಿ ಕೋಟಿ ಆಗುತ್ತೆ ಅಂತ ಹೇಳಿದ್ದಾರೆ ಟೋಟಲಿ. ಅದನ್ನು ಮಾಡಿ ಪ್ರಪೋಸಲ್ ರೆಡಿ ಮಾಡಿದ್ದೀವಿ, ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಯಾಗಿ ಈ ಹೈಕಟ್ ರೋಡ್ಗಳು ಮುದ್ದೇಬಿಹಾಳ ತಾಲೂಕಿನಲ್ಲಿ ಸುಮಾರು ಒಂದು 90 ಲಕ್ಷ.